ಪ್ರತಿಷ್ಠಿತ ಪ್ರೆಸ್ ಕ್ಲಬ್ನ ಆವರಣದಲ್ಲಿ ನಾವು ಇದ್ದೀವಿ. ಇವತ್ತು ನಮ್ಮ ಸ್ನೇಹಿತರು ShrirangaBhatt ಅವರು ಇಲ್ಲಿನ ಅಡಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ವ್ಯವಸ್ಥೆ ಕೂಡ ಭೂಮಿ ಅನ್ನುವ ಸಂಘಟನೆ ನಡೆಸ್ತಾ ಇರುವಂಥ ರೈತರ ಪ್ರಶಸ್ತಿ, ರೈತರಿಂದ ಬಂದ ಆಹಾರವನ್ನು ಸಿದ್ಧಪಡಿಸಿ ಕೊಡುವಂಥ ಅಡಿಗೆಯವರು, ಅವರ ಒಂದು ಪರಿಚಯವನ್ನು ನಿಮ್ಗೆ ಮಾಡಿಕೊಡೋದು. ನೋಡಿರ್ಬೋದು, ಅವರ ವಾಹನ ಇವತ್ತು ಅಡಿಗೆ ಮಾಡಿಕೊಂಡು ತಂದು ಇಲ್ಲಿ ಪ್ರೆಸ್ ಕ್ಲಬ್ ಆವರಣದಲ್ಲಿ ನಿಲ್ಲಿಸಿದ್ದಾರೆ. ಭೂಮಿ ಪ್ರಶಸ್ತಿ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಶ್ರೀರಂಗ ಅವರ ತಂಡದ ಕಡೆಯ ಅಡಿಗೆ ಪರಿಕರಗಳು ಅಡಿಗೆ ಬಡಿಸುವ ಜಾಗಕ್ಕೆ ಈಗ ತೆಗೆದುಕೊಂಡು ಹೋಗ್ತಾರೆ ಅಂತದನ್ನ ನೋಡ್ಬೋದು. ಇದು ಕೂಡ ಪ್ರೆಸ್ ಕ್ಲಬ್ನ ಒಂದು ಸಣ್ಣ ಕಿಚನ್ ಕೂಡ ಇದೆ. ಇಲ್ಲೆಲ್ಲ ಹೋಟೆಲ್ ತರ ವ್ಯವಸ್ಥೆನೂ ಇದೆ. ಇಲ್ಲಿ ಈಗ ShrirangaBhatt ಅವರ ಅಡಿಗೆ ಬಡಿಸುವ ಜಾಗಕ್ಕೆ ಹೋಗ್ತಾ ಇರೋಂಥದ್ದು. ಬಜ್ಜಿ, ಬಿಸಿ ಬಿಸಿ ಬಜ್ಜಿ ಈಗ ತಾನೇ ಬಂದಿದೆ. ಮೊಸರನ್ನ ಕೂಡ ನೋಡಕ್ಕೆ ಈಗಾಗಲೇ ನಮಗೆ ಬಡಿಗೆ ಬಡಿಸ್ಕೊಳ್ಬೇಕು, ತಿನ್ಬೇಕು ಅನ್ನೋಂಥ ಹುಚ್ಚನ್ನ ಎಬ್ಸಿದೆ ಅಂತ ಪ್ರೆಸ್ ಕ್ಲಬ್ ಅವ್ರಿಗೆ ಮಾಡಿರುವಂಥ ಪಲಾವ್ ಇದು. ಪ್ರೆಸ್ ಕ್ಲಬ್ನ ಸಭಾಂಗಣದಲ್ಲಿ ಸೇರಿರುವಂಥ ಸಾವಿರಾರು ರೈತರಿಗೆ ಅಥವಾ ನೂರಾರು ರೈತರು ಅಂತ ಹೇಳಬೇಕು, ರೈತರಿಗೆ ಇಲ್ಲಿ ಭೋಜನದ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ನಡೀತಾ ಇರುವಂಥದ್ದನ್ನ ನೋಡ್ಬೋದು. ಪ್ರೆಸ್ ಕ್ಲಬ್ನ ಆಕ್ಟಿವ್ ಮೆಂಬರ್ ಇಲ್ಲಿ ನಮ್ಮ ಜೊತೆ ಹನುಮೇಶ್ ಯಾವಗಲ್, ಹಿರಿಯ ಪತ್ರಕರ್ತರು ಹನುಮೇಶ್ ಯಾವಗಲ್ಲು ಮತ್ತು ಅವ್ರ ತಂಡ ಕೂಡ ಇಲ್ಲಿ ಇರುವಂಥದ್ದು ನೋಡ್ಬೋದು. ಇಲ್ಲಿ ಬಡಿಸೋದಕ್ಕೆ ಕೂಡ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಡ್ರೈ ಜಾಮೂನು ಬಂದಿರುವಂಥದ್ದು ನೋಡ್ಬೋದು. ಧೂಳೆಲ್ಲ ಮುತ್ಕೊಳ್ದೇ ಇರಲಿ ಅಂತೇಳಿ ಮುಚ್ಚಿಟ್ಟಿದ್ದಾರೆ. ನಮ್ಮ ಹನುಮೇಶ್ ಯಾವಗಲ್ಲು ಇದನ್ನ ಪ್ರಪ್ರಥಮವಾಗಿ ಇದನ್ನ ಸವಿದು ಮುಂದಿನವರಿಗೆ ತಲುಪಿಸೋ ಪ್ರಯತ್ನ. ಒಂದ್ ರೀತಿ ಶಬರಿ ತಿಂದು ರಾಮನಿಗೆ ಕೊಟ್ಟಂತೆ ಇವರು ಅದನ್ನ ಸವಿತಾ ಹೇಗಿದೆ ಅಂತ ತಿಳಿಸುವಂತ ಮುಂದೆ ಬೇರೆ ಎಲ್ರಿಗೂ ಬಡಿಸೋದಕ್ಕೆ ಒಂದ್ ರೀತಿ ಚೆಕ್ ಮಾಡಕ್ ಬಂದಿದ್ದಾರೆ ಅಂತ ಅನ್ಕೊಳ್ಬೋದು. ಹೇಗಿದೆ ಹನುಮೇಶ್ ಅವರೇ?
ಸೂಪರ್ ಆಗಿದೆ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ.
ಸೂಪರ್. ಓಕೆ
ಬಾಯಲ್ಲಿಟ್ಟರೆ ಕರಗುತ್ತೆ, ತುಂಬ ಲೈಟಾಗಿದೆ,
ಓಕೆ. ಅಜ್ಜಿ ಕೂಡ ಈಗ ಹನುಮೇಶ್ ಅವರು ಟೇಸ್ಟ್ ಮಾಡೋದಕ್ಕೆ ಸಿದ್ಧ ಆಗ್ತಾ ಇರುವಂಥದ್ದು. ನೋಡೋಣ ಅವರ ಒಪಿನಿಯನ್ನು. ಹನುಮೇಶ್ ಅವ್ರಿಗೆಲ್ಲ ಪರಿಚಯ ಅಂತಂದ್ರೆ ಅವರು ಬಹಳ ಹಿರಿಯ ಪತ್ರಕರ್ತರು. ಉದಯ ಟಿವಿ ಪ್ರಾರಂಭ ಆದಾಗಿಂದಲೂ ಉದಯ ಟಿವಿನಲ್ಲಿ ಕೆಲಸ ಮಾಡಿದಂಥ ಹಿರಿಯ ಪತ್ರಕರ್ತರು. ಸರ್, ಹೇಗಿದೆ?
ಸೂಪರ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಉಪ್ಪು ಖಾರ ಎಲ್ಲ ಸರಿಯಾಗಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲಿರೋ ಪತ್ರಕರ್ತರಿಗೆ ಸರಿಯಾದ ಒಂದು ಟೇಸ್ಟ್ನ ಇಲ್ಲಿ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ಹಾಂ, ಭಾಳ ಇಷ್ಟಪಡುವ ರೀತಿಯಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖಾರನೂ ಇಲ್ಲ, ತುಂಬ ಸಪ್ಪೆನೂ ಇಲ್ಲ, ಮೀಡಿಯಮ್ ಆಗಿದೆ. ತುಂಬ ಟೇಸ್ಟಿಯಾಗಿದೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಇದೆ. ಇನ್ನೂ 2-3 ಗಂಟೆ ಬಿಟ್ಟು ತಿಂದರೂ ಇದೇ ಥರ ಇರುತ್ತೆ ಅಂತ ಗೊತ್ತಾಗುತ್ತೆ ಇದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಪ್ರಿಪ್ರೇಷನ್ ಮಾಡಿದ್ದಾರೆ. ಮೆಣಸಿನ್ಕಾಯಿನೂ ಯಾವುದೂ ಖಾರ ಇಲ್ಲ. ಸೊ ಯಾರೂ ಭಯ ಪಡಬೇಕಾಗಿಲ್ಲ, ಆರಾಮಾಗಿ ತಿನ್ಬೋದಾ. ಮೆಣಸಿನ್ಕಾಯಿ ಸಮೇತ ತಿನ್ಬೋದು, ಒಳಗಡೆ ಇರುವಂಥ ಮೆಣಸಿನ್ಕಾಯಿ ಇದು ಸಮೇತ ತಿನ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
JSAP, jewellery systematic accumulation plan. Muliya JSAP ಇದು ತಿಂಗಳ ಮಾಸಿಕ ಕಂತುಗಳ ಯೋಜನೆ. ಇದರಲ್ಲಿ 2,000 ರೂಪಾಯಿಯೋ, 5,000 ರೂಪಾಯಿಯೋ ಅಥವಾ 10,000 ರೂಪಾಯಿಯೋ ಹೀಗೆ 12 ತಿಂಗಳಿಗೆ ಕಂತುಗಳನ್ನು ಕಟ್ಟಿ ಕೊನೆಯಲ್ಲಿ ಬೋನಸ್ ಪಡೆಯಿರಿ. ಈ ಯೋಜನೆಯ ವಿಶೇಷ ಏನಂದ್ರೆ, ನೀವು ಪಾವತಿಸಿದ ಹಣ ಚಿನ್ನದ ರೂಪದಲ್ಲಿ ಜಮೆ ಆಗ್ತಾ ಇರ್ತದೆ. ಉದಾಹರಣೆಗೆ ಚಿನ್ನದ ಬೆಲೆ 4,500 ಆಗಿದ್ರೆ, ನಿಮ್ಮ ಕಂತು 5,000 ಆಗಿದ್ರೆ 1.2 ಗ್ರಾಂ ಚಿನ್ನ ನಿಮ್ಮ ಹೆಸರಿನಲ್ಲಿ ಹೂಡಿಕೆಯಾಗ್ತದೆ. 12 ತಿಂಗಳ ನಂತರ ಇಡೀ ವರ್ಷದ ಚಿನ್ನದ ಧಾರಣೆಯ ಸರಾಸರಿ ಹಿನ್ನೆಲೆಯಲ್ಲಿ ಈ ಯೋಜನೆ ಹೆಚ್ಚಿನ ಲಾಭ ನೀಡ್ತದೆ, ಅಡ್ವಾಂಟೇಜ್ ಕೂಡ. ಮುಳಿಯ ಜೆಸ್ಯಾಪ್ ಮೊತ್ತವನ್ನು ನಮ್ಮ Muliya app, online payment, digital payment, cheque ಅಥವಾ ಕ್ಯಾಶ್ ಮೂಲಕ ಪಾವತಿಸಬಹುದು. ಮುಳಿಯ ಜೆಸ್ಯಾಪ್ ಚಿನ್ನದ ಶೇಖರಣೆ, ನನ್ನ ಮುಂದಿನ ಚಿನ್ನದ.